ಶ್ರೀಮಂತನಾಗುವ ಮುನ್ನ ಶ್ರೀಕೃಷ್ಣನು ಈ ಸೂಚನೆಗಳೆಲ್ಲ ನೀಡ್ತಾನೆ. ನಮ್ಮ ದುರಾದೃಷ್ಟವು ದೂರವಾಗಿ ಅದೃಷ್ಟದ ದಿನಗಳು ಪ್ರಾರಂಭವಾಗುವ ಮುನ್ನ, ಶುಭ ದಿನಗಳು ನಮ್ಮ ಜೀವನವನ್ನು ಹಸನಾಗಿಸುವ ಮುನ್ನ, ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗುವ ಮುನ್ನ ಶ್ರೀಕೃಷ್ಣನು ನಮಗೆ ಈ ಎಲ್ಲ ಸೂಚನೆಗಳನ್ನು ನೀಡ್ತಾನೆ. ಅದೃಷ್ಟದ ದಿನಗಳು ಆರಂಭವಾಗುವ ಮುನ್ನ ಶ್ರೀಕೃಷ್ಣನು ನೀಡುವ ಈ ಸೂಚನೆಗಳು ಯಾವುದು ಅಂತ ನೋಡೋಣ. ನಮ್ಮ ಜೀವನದಲ್ಲಾಗ್ಬೋದು ಅಥವಾ ಬ್ರಹ್ಮಾಂಡದಲ್ಲೇ ಆಗಿರ್ಬೋದು, ಯಾವುದಾದ್ರೂ ಘಟನೆ ನಡೆಯುವ ಮುನ್ನ ದೇವರು ನಮಗೆ ಸೂಚನೆಯನ್ನು ನೀಡ್ತಾನೆ ಅಂತ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲೂ ಸಹ ಹೇಳಲಾಗಿದೆ. ಮೊದಲನೇ ಸೂಚನೆ, ಶ್ರೀಕೃಷ್ಣನು ಅದೃಷ್ಟ ಆರಂಭವಾಗುವ ಮುನ್ನ ನಮಗೆ ನೀಡುವ ಮೊದಲನೇ ಸೂಚನೆ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ನಮಗೆ ಎಚ್ಚರ ಆಗುವುದು. ನಮ್ಮ ಅದೃಷ್ಟ ಬೆಳಗುವ ಮುನ್ನ ನಮಗೆ ಬ್ರಹ್ಮ ಮುಹೂರ್ತದಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರ ಆಗುತ್ತೆ ಹಾಗೂ ದೇವರ ನಾಮಗಳನ್ನು ಪಠಿಸುವುದಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದ ವ್ಯಕ್ತಿಯು ದೇವರ ನಾಮವನ್ನು ಸ್ಮರಿಸಲು ಪ್ರಾರಂಭಿಸ್ತಾನೆ. ಇದು ಆ ವ್ಯಕ್ತಿಯ ಒಳ್ಳೆಯ ದಿನಗಳು ಪ್ರಾರಂಭವಾಗಲಿದೆ ಎಂಬುದರ ಶುಭ ಸೂಚನೆ. ಎರಡನೇ ಸೂಚನೆ, ಕೆಲವೊಮ್ಮೆ ಕೆಲವೊಂದು ಕನಸುಗಳು ಕೂಡ ನಮಗೆ ಮುಂಬರುವ ಒಳ್ಳೆಯ ದಿನಗಳ ಕುರಿತು ಸೂಚನೆಯನ್ನು ನೀಡುತ್ತೆ. ಅಂತಹ ಕನಸುಗಳು ಭವಿಷ್ಯದಲ್ಲಿ ನಮಗೆ ಭಾಗ್ಯದ ಬಾಗಿಲು ತೆರೆಯುವುದರ ಸೂಚನೆ ಸಹ ನೀಡುತ್ತೆ. ಶ್ರೀಕೃಷ್ಣನು ನಮಗೆ ಭಾಗ್ಯದ ಬಾಗಿಲು ತೆರೆಯುವ ಮುನ್ನ ಇಂತಹುದೇ ಒಂದು ಶುಭ ಕನಸನ್ನು ನೀಡ್ತಾನೆ. ಯಾರೋ ನಿಮ್ಮ ಕೈಗಳನ್ನು ಹಿಡಿದು ನಡೆಸಿದಂತೆ ಅಥವಾ ಯಾರೋ ನಿಮ್ಮ ಕೈಯನ್ನು ಹಿಡಿದುಕೊಂಡು ನಡೆದುಕೊಂಡು ಹೋಗುತ್ತಿರುವಂತೆ ಕನಸು ಬೀಳುತ್ತೆ. ಇಂತಹ ಕನಸು ದೇವರೇ ನಿಮ್ಮ ಕೈಯನ್ನು ಹಿಡಿದುಕೊಂಡು ನಡೆಯುತ್ತಿದ್ದಾನೆ ಎಂಬುದು ಹೇಳುತ್ತೆ. ಮೂರನೇ ಸೂಚನೆ, ಶ್ರೀಕೃಷ್ಣನು ನಮಗೆ ಒಳ್ಳೆಯ ದಿನಗಳು ಆರಂಭ ಆಗುವ ಮುನ್ನ ನಮ್ಮ ಮನಸ್ಸನ್ನು ನಿಯಂತ್ರಿಸ್ತಾನೆ, ಶಾಂತಯುತವಾದ ಮನಸ್ಸನ್ನು ನೀಡ್ತಾನೆ, ತಾಳ್ಮೆಯನ್ನು ಹೆಚ್ಚು ಮಾಡ್ತಾನೆ. ಅತಿಯಾದ ಕೋಪವುಳ್ಳ ವ್ಯಕ್ತಿ ಯಾವಾಗ ಇದ್ದಕ್ಕಿದ್ದಂತೆ ತಾಳ್ಮೆಯಿಂದಿರಲು ಕೋಪವನ್ನು ಬಿಡ್ತಾನೋ ಅಂತಹ ವ್ಯಕ್ತಿಯ ಒಳ್ಳೆಯ ದಿನಗಳು ಆರಂಭವಾಗಲಿದೆ ಎಂಬುದರ ಅರ್ಥ. ಯಾವ ವ್ಯಕ್ತಿಯ ಮೇಲೆ ದೇವರ ಆಶೀರ್ವಾದ ಬೀಳಲು ಪ್ರಾರಂಭ ಆಗುತ್ತೋ ಅಂತಹ ಸಂದರ್ಭದಲ್ಲಿ ಅವನು ಶಾಂತಿಯನ್ನು, ತಾಳ್ಮೆಯನ್ನು ಹೊಂದುತ್ತಾನೆ. ನಾಲ್ಕನೆಯ ಸೂಚನೆ, ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಆಗಮಿಸುವ ಮುನ್ನ, ಸುಖ ಸಂಪತ್ತು ನಿಮ್ಮ ಮನೆಗೆ ಬರುವ ಮುನ್ನ ಗೋಮಾತೆಯು ಇದ್ದಕ್ಕಿದ್ದಂತೆ ನಿಮ್ಮ ಮನೆಗೆ ಬರ್ತಾಳೆ. ಅಂದರೆ ಹಸು ನಿಮ್ಮ ಮನೆಗೆ ಬಂದು ತಿನ್ನಲು ಆಹಾರವನ್ನು ಕೇಳುತ್ತೆ. ಇದರೊಂದಿಗೆ ಗೋವುಗಳಲ್ಲದೆ ಆಂಜನೇಯ ಸ್ವಾಮಿಯ ರೂಪವಾದ ಮಂಗಗಳು ಕೂಡ ನಿಮ್ಮ ಮನೆಗೆ ಬರಬಹುದು. ಹಸು ಮತ್ತು ಮಂಗಗಳು ಬಂದು ನಿಮ್ಮ ಬಳಿ ಆಹಾರವನ್ನು ತೆಗೆದುಕೊಂಡು ಹೋದರೆ ಅವರ ದೇವರ ಆಶೀರ್ವಾದವಿರುವ ಸಂಕೇತ ಅಂತ ತಿಳ್ಕೊಬೋದು. ಮಕ್ಕಳು ನಿಮ್ಮ ಮನೆಯ ಬಾಗಿಲಲ್ಲಿ ಬಂದು ಖುಷಿಯಿಂದ ಆಟವನ್ನು ಆಡ್ತಿದ್ರು ಅದು ಶುಭ ದಿನದ ಸಂಕೇತ ಅಂತ ಹೇಳ್ಬೋದು. ಐದನೇ ಸೂಚನೆ, ದೇವರ ಪೂಜೆಯನ್ನು ಮಾಡುವಾಗ ದೇವರು ಮುಗುಳ್ನಗು ನೀಡಿದಂತೆ ಅನುಭವ ಆದರೆ ಅದು ದೇವರು ನಿಮಗೆ ಶುಭ ಸೂಚನೆಯನ್ನು ನೀಡುವುದಾಗಿದೆ. ದೇವರ ಪೂಜೆಯನ್ನು ಮಾಡುವಾಗ ದೇವರು ನಕ್ಕಂತೆ ಅನಿಸಿದ್ರೆ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾನೆ ಅಂತ ಅರ್ಥ. ಮುಂದಿನ ದಿನಗಳಲ್ಲಿ ನಿಮ್ಮ ಕಷ್ಟಗಳು ದೂರವಾಗಿ ಅದೃಷ್ಟದ ಬಾಗಿಲು ನಿಮಗಾಗಿ ತೆರೆಯಲಿದೆ ಎಂಬುದರ ಸೂಚನೆ. ಈ ರೀತಿಯ ಯಾವುದಾದ್ರೂ ಅನುಭವ ನಿಮಗೆ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ತಿಳಿಸಿ. Thank you for watching.